ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಈ ಒಂದು Kannada astro media ಮುಖಾಂತರ ಹಲವಾರು ವಿಚಾರವನ್ನು ನೀವು ತಿಳ್ಕೊಳ್ತಾ ಇದ್ದೀರಾ. ಅಂತಹ ಅದ್ಭುತ ವಿಚಾರಗಳನ್ನ ನಿಮಗೋಸ್ಕರ ನಾನು ಈ ಮಾಧ್ಯಮದ ಮುಖಾಂತರ ಕೊಡ್ತಾನೆ ಬಂದಿದ್ದೀನಿ. ಅಂತಹ ವಿಚಾರದಲ್ಲಿ ಒಂದು ವಿಚಾರವಾಗಿರ್ತಕ್ಕಂಥ ವಿಶೇಷ ಅದ್ಭುತ ಕೆಲವು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತಹ ಶಕ್ತಿಯನ್ನು ದೇವಿ ನಮಗೆ ಕೊಟ್ಟಿದ್ದಾಳೆ ಅಂತಕ್ಕಂಥ ಒಂದು ವಿಶೇಷ ವಿಚಾರ ನಿಮಗೆಲ್ಲ ಗೊತ್ತಿದೆ. ನೋಡಿ, ನೀವೆಲ್ಲ ಅಬ್ಸರ್ವ್ ಮಾಡಿರ್ತೀರ, ನಿಮ್ಮಲ್ಲಿ ಕೆಲವು ರಿಲೇಷನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ದಾರಿಯಲ್ಲಿ ರಸ್ತೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸುಮ್ಮನೆ ಹೋಗಲ್ಲ, ಅದು ಇದು ಒದೆಯೋದು, ಅಲ್ಲಿ ಇಲ್ಲಿ ಉಗಿಯೋದು, ಇವೆಲ್ಲ ಮಾಡ್ತಾ ಇರ್ತಾರೆ. ಇದು ಎಷ್ಟು ಡೇಂಜರ್ ವಿಚಾರ ಅಂದರೆ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ. ತುಂಬ ಸಣ್ಣದಾಗಿರ್ತಕ್ಕಂಥ ವಿಚಾರ ಅನ್ಸಿದ್ರು ಮಹಾ ಆಪತ್ತು ತರುವಂತಹ ವಿಚಾರ. ಇದರಲ್ಲಿ ಬಹಳಷ್ಟು ಜನಗಳಿಗೆ ಬಹಳಷ್ಟು ಸಮಸ್ಯೆ ಆಗಿರೋದು ನೋಡಿದ್ದೀನಿ ನಾನು. ಒಬ್ಬನಿಗೆ ಕೈ ಕಾಲು ಎಲ್ಲ ಬಿದ್ದೋಗಿದೆ. ಕಾರ್ ಡ್ರೈವರ್ ಆಗಿದ್ದ ಅವನು, ಕೈ ಕಾಲೆಲ್ಲ ಬಿದ್ದೋಗಿದೆ. ಅವನೇನು ಮಾಡಿದ್ದಾನೆ ಅಂದರೆ, ನೈಟು ಒಂದು ಕಸ್ಟಮರ್ನ ಪಿಕಪ್ ಮಾಡ್ಕೊಂಡು ಒಂದು ಕಡೆ ಡ್ರಾಪ್ ಮಾಡಿ, ಫ್ರೀ ಇದೆಯಲ್ಲ ಟೈಮು ಅಂಥೇಳಿ ಒಂದು ಕಡೆ ಒಂದು ಅಡ್ಡಾಡ್ಕೊಂಬರೋಣ ಅಂಥೇಳಿ ಸ್ವಲ್ಪ ಹೊರಗಡೆ ಹೋಗಿದ್ದಾನೆ. ಹೊರಗಡೆ ಹೋದಾಗ ಎಲ್ಲ ಕಡೆ ಓಡಾಡ್ತಾ ಇರ್ಬೇಕಾದ್ರೆ ಅವನಿಗೇನಾಗಿದೆ, ಅದು ಕತ್ಲೆ. ಅವತ್ತು ಅಮಾವಾಸ್ಯೆ ಆಗಿದ್ದು ಹಿಂದಿನ ದಿವಸ, ಅದು ಅಮಾವಾಸ್ಯೆ ಆಗಿದ್ದು ಮಾರನೇ ದಿವಸ, ಅವತ್ತು ಕತ್ಲೆ ಇತ್ತು. ಅವತ್ತು ಇವನು ಅಲ್ಲಿ ಬಿದ್ದಿರ್ತಕ್ಕಂಥ ಒಂದು ಲಿಂಬೆಹಣ್ಣು, ಒಂದಷ್ಟು ಈ ಮಾಂತ್ರಿಕ ಮಾಡಿರ್ತಕ್ಕಂಥ ವಸ್ತುವನ್ನು ಒದ್ದಿದ್ದಾನೆ. ಅವನಿಗೇನು ಅಂದರೆ ಅದು ಅಭ್ಯಾಸ, ಕೆಲವರಿಗೆ ಆ ಅಭ್ಯಾಸ ಇರುತ್ತೆ. ಅಂತಹ ಅಭ್ಯಾಸ ಅವನಿಗೆ ಎಲ್ಲಿಗೆ ತೊಗೊಂಬಂದ್ಬಿಡ್ತು ಅಂದರೆ, ಅದು ಒದ್ದಿರುವಂಥ ಪರಿಣಾಮ ಕೇವಲ 9 ದಿನದಲ್ಲಿ ಅವನಿಗೆ ಎಫೆಕ್ಟ್ ಹೊಡೀತು. ಆದರೆ ವಿಚಾರ ಅವನಿಗೆ ಗೊತ್ತಿರಲಿಲ್ಲ, ಯಾಕೆ ಹೀಗಾಯಿತು ಅಂತ ಗೊತ್ತಿರಲಿಲ್ಲ. ನಾರ್ಮಲ್ಲಾಗಿ ನನ್ನ ಶರೀರದಲ್ಲಿ ಏನೋ ತೊಂದರೆ ಆಗಿದೆ, ಆದ್ದರಿಂದ ಈ ಥರ ಆಗಿದೆ ಅಂತ ಅವನು ಅಂದ್ಕೊಂಡಿದ್ದಾನೆ.
ಅವರ ಹೆಂಡತಿ ಬಂದು ತುಂಬ ಪರಿಚಯ, ನಮ್ಮ ಕಚೇರಿಯ ರೋಡಲ್ಲೇ ಇರೋದ್ರಿಂದ ಅವರು ಗುರುಗಳೇ ಈ ಥರ ಆಗಿದೆ ನಮ್ಮ ಯಜಮಾನರಿಗೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಪಾಪ ತುಂಬ ಬಡವರಾದ್ರಿಂದ ನಾನೇ ಅವ್ರ ಮನೆಗೆ ಭೇಟಿ ಕೊಟ್ಟು ತಾಂತ್ರಿಕ ಯಕ್ಷಿಣಿ, ನಿಮಗೆಲ್ಲ ಗೊತ್ತಿದೆ, ತ್ರಿಶೂಲವನ್ನು ಹಿಡ್ಕೊಂಡು ಹೇಳುವಂತಹ ದೇವಿ ತಾಂತ್ರಿಕ ಯಕ್ಷಿಣಿ, ಆ ತಾಂತ್ರಿಕ ಯಕ್ಷಿಣಿಯ ಸಹಾಯದಿಂದ ಅದನ್ನು ಕಂಡುಹಿಡ್ಕೊಂಡು ಅವನ ಹತ್ರ ಕೇಳಿದಾಗ, ಹೌದು ಕರೆಕ್ಟು, ನಾನು ಮಾಂತ್ರಿಕ ಮಾಡಿರ್ತಕ್ಕಂಥ ವಸ್ತುವನ್ನು ನಾನೇ ಒದ್ದಿದ್ದೀನಿ ಅಂತ ಬಾಯಿ ಬಿಡ್ತಾರೆ. ಬಾಯಿ ಬಿಟ್ಟಾಗ ಆ ಒಂದು ಮಾಡಿರ್ತಕ್ಕಂಥ ಅಥವಾ ಮಾಡಿಸಿರ್ತಕ್ಕಂಥ ಒಂದು ಜನರು ಮತ್ತು ಅದಕ್ಕೆ ಪರಿಣಾಮ ಪಟ್ಟಿರ್ತಕ್ಕಂಥ ಜನರು ಇಬ್ಬರು ಸಮಸ್ಯೆ ಪಡ್ತಾ ಇರ್ಬೇಕಾದ್ರೆ ಇವನು ಮಧ್ಯದಲ್ಲಿ ಹೋಗಿ ಸುಮ್ಮನೆ ಸಿಕ್ಕಾಕೊಂಡ್ಬಿಡ್ತಾನೆ. ಆದ್ದರಿಂದ ನಾವು ಒಂದಷ್ಟು ಪರಿಹಾರಗಳನ್ನ ಅವನಿಗೆ ಮಾಡಿಬಿಟ್ಟು ಅವನಿಗೆ ಧರ್ಮಸ್ಥಳದಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಬ ಅಂಥೇಳಿ ಕಳಿಸಿದ್ವಿ. ಅದನ್ನು ಮಾಡ್ಕೊಂಡು ಬಂದಮೇಲೆ ಅವನಿಗೆ ಕರೆಕ್ಟಾಗಿರ್ತಕ್ಕಂಥ ಒಂದು ಸ್ವಲ್ಪ ಒಂದು ಔಷಧಿ ಮೈಗೆ ಹತ್ತಿತು. ಅವನು ನಿಧಾನಕ್ಕೆ ರಿಕವರಿ ಆಗಿ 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 ಇವತ್ತಿನ ದಿವಸ ತುಂಬ ಚೆನ್ನಾಗಿ ಅವನ ನಿತ್ಯ ಜೀವನವನ್ನು ನಡೆಸ್ತಾ ಇದ್ದಾನೆ. ಹೀಗೆ ಜನರಿಗೆ ಹಲವಾರು ಸಮಸ್ಯೆಗಳಿರ್ತವೆ. ಅದರಲ್ಲಿ ಈ ಮಾಂತ್ರಿಕಕ್ಕೆ ತಾಂತ್ರಿಕಕ್ಕೆ ಸಿಕ್ಕಾಕೊಂಡವರಿಗೆ ಬಹಳಷ್ಟು ಸಮಸ್ಯೆಗಳು ಕಾಡುತ್ತೆ. ಈ ಥರ ಕಾಡಿಸಿದಾಗ ಫಸ್ಟ್ ಅವರು ಅಬ್ಸರ್ವ್ ಮಾಡ್ಕೋಬೇಕು, ಯಾವುದರಿಂದ ಈ ಥರ ಸಮಸ್ಯೆಗಳಾಯಿತು ಅಂತಕ್ಕಂಥ ವಿಚಾರ. ಮತ್ತು ಈ ಒಂದು ಸಮಸ್ಯೆಗೆ ನಾನೇ ಸ್ವತಃ ಕಾರಣನ, ಯಾರಾದರೂ ನನ್ನ ಮೇಲೆ ಮಾಡಿಸಿದಾರಾ, ಅಥವಾ ಯಾರಾದರೂ ಹಿಂದಿನ ತಲೆಮಾರಿನ ಮಾಡಿರ್ತಕ್ಕಂಥ ಏನೋ ಕರ್ಮಗಳು, ದೋಷಗಳು, ಶಾಪಗಳು ಏನಾದರೂ ಇದೆಯಾ, ಇದೆಲ್ಲ ವಿಚಾರವನ್ನು ಮಾಡಿಕೊಂಡು ಆಮೇಲೆ ನಿಮಗೆ ಯಾವ ರೀತಿಯಲ್ಲಿ ಪರಿಹಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನೋಡಿಕೊಂಡು ನೀವು ಮಾಡಿಕೊಂಡಾಗ ನಿಮ್ಮ ಜೀವನ ಬಹಳ ಸುಖಮಯವಾಗುತ್ತೆ, ಸಂತೋಷವಾಗಿ ಆನಂದವಾಗಿರ್ತೀರ. ಅಂತಹ ಕೆಲವು ವಿಚಾರಗಳನ್ನ ನಿಮಗೆ ಈ ಮೀಡಿಯಾ ಮೂಲಕ ನಾವು ಹೇಳ್ತಾ ಇರ್ತೀವಿ. ನಮ್ಮ ಕಚೇರಿಗೆ ಬಂದಿರತಕ್ಕಂಥ ಹಲವಾರು ಸಮಸ್ಯೆಗಳಲ್ಲಿ ಈ ಥರ ಸಮಸ್ಯೆಗಳು ಬಹಳಷ್ಟು ಇರುತ್ತೆ. ಆದ್ದರಿಂದ ವೀಕ್ಷಕರೇ, ನಿಮಗೆ ನಾನು ಹೇಳೋದೇನು ಅಂದರೆ, ರಸ್ತೆಯ ಮೇಲೆ ಉಗಿಯೋ ಟೈಮಲ್ಲಿ ನೀವು ಸ್ವಲ್ಪ ಜ್ಞಾನನ ಇಟ್ಕೊಳ್ಳಿ. ರಸ್ತೆ ಮೇಲೆ ಯಾವತ್ತೂ ಉಗಿಲಿಕ್ಕೆ ಹೋಗಬೇಡಿ. ಬೇರೆ ಒಂದು ದೇಶಗಳಲ್ಲಿ ನೋಡಿ, ರಸ್ತೆ ಎಷ್ಟು ನೀಟಾಗಿರುತ್ತೆ, ಕರೆಕ್ಟಾಗಿರುತ್ತೆ ಅಂತಕ್ಕಂಥ ವಿಚಾರ. ಕಸವನ್ನು ಹಾಕಬೇಡಿ, ಉಗಿಬೇಡಿ, ಅಲ್ಲಿರ್ತಕ್ಕಂಥ ವಸ್ತುವನ್ನು ಒದಿಬೇಡಿ, ಏನು ಮಾಡಬೇಡಿ. ಆದಷ್ಟು ಕೂಡ ನಿಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ, ನೀವು ಜೀವನವನ್ನು ಚೆನ್ನಾಗಿ ನಡೆಸಿ. ನಾವು ಹಲವಾರು ಜಾಗದಲ್ಲಿ ನೋಡ್ತಾ ಇರ್ತೀವಿ, ತುಂಬ ಅವ್ಯವಸ್ಥೆಗಳು ನಡೀತಾ ಇರುತ್ತೆ. ಎಷ್ಟೋ ಒಂದು ನಮಗೆ ಜೀವನದಲ್ಲಿ ಸರ್ಕಾರ ಸಹಾಯ ಮಾಡಿಕೊಟ್ಟರೂ ಆ ಸಹಾಯವನ್ನು ನಾವು ದುರುಪಯೋಗ ಮಾಡಿಕೊಂಡು ಒಂದಷ್ಟು ಸಮಸ್ಯೆಯನ್ನು ನಾವಾಗ ನಾವೇ ತೊಗೊಂಬರ್ತಾ ಇರ್ತೀವಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇದೆಲ್ಲವನ್ನು ಅಳವಡಿಸ್ಕೊಂಡ್ರೆ ಜೀವನ ಬಹಳ ಉತ್ತಮವಾಗಿರುತ್ತೆ. ಇನ್ನೊಂದು ಅದ್ಭುತ ವಿಚಾರದ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.